ಚಿತ್ರದುರ್ಗದಲ್ಲಿ ನಿನ್ನೆ ಆಯೋಜಿಸಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ಸಚಿವ ಡಿ ಸುಧಾಕರ್ ಚಾಲನೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ವಾಲ್ಮೀಕಿ ಸಮುದಾಯದ ನಾಯಕರು ಉಪಸ್ಥಿತರಿದ್ದರು. ಇದೇ ವೇಳೆ ಸಮುದಾಯದ ಪ್ರಮುಖರು ಮತ್ತು ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಸಚಿವ ಡಿ ಸುಧಾಕರ್, ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣ ಮಹಾಕಾವ್ಯ ರಚಿಸುವ ಮೂಲಕ ವಿಶ್ವಕ್ಕೆ ಸ್ವಾತಂತ್ರ್ಯ, ಸಹೋದರತೆಯ ತತ್ವವನ್ನು ಸಾರಿದ್ದರು ಎಂದು ಹೇಳಿದರು.
ವಿನಂತಿಸ್ಕೊಳ್ತೇನೆ. ಸಮಾಜದ ವಿದ್ಯಾರ್ಥಿ ತಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಗಳನ್ನ ನೀಡೋದ್ರ ಮೂಲಕ ಆ ವಿದ್ಯಾರ್ಥಿ.
ಹಿರೇ ಮದನೆ ನಾಯಕ, ದುರ್ಗಾ ಮರೆಯಲಾಗದ ಸ್ವಪ್ನವಾಗಿದ್ದ ಸಿಂಧು ರಾಮಾಯಣ ಸರ್ವಕಾಲಕ್ಕೂ ಪೂಜನೀಯ.
ಸಚಿವ ಡಿ ಸುಧಾಕರ್, ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣ ಮಹಾಕಾವ್ಯ ರಚಿಸುವ ಮೂಲಕ ವಿಶ್ವಕ್ಕೆ ಸ್ವಾತಂತ್ರ್ಯ, ಸಹೋದರತೆಯ ತತ್ವವನ್ನು ಸಾರಿದ್ದರು ಎಂದು ಹೇಳಿದರು.
ಪರಿವರ್ತನೆಗೆ ಕಾರಣವಾದವು. ಶ್ರೀ ವಾಲ್ಮೀಕಿ ರಾಮಾಯಣದ ಪ್ರೇರಣೆಯಿಂದಾಗಿ ಇಂದು ಜಗತ್ತಿನಲ್ಲಿ 6000 ರಾಮಾಯಣಗಳನ್ನು ರಚಿಸಲಾಗಿದೆ. ಅನೇಕ ಭಾರತೀಯ ಭಾಷೆಗಳಲ್ಲಿ ಹಾಗೂ ಜರ್ಮನಿ, ಇಟಲಿ, ಫ್ರೆಂಚ್, ಇಂಗ್ಲಿಷ್ ಇನ್ನು ಮೊದಲಾದ ಭಾಷೆಗಳಲ್ಲಿ ರಾಮಾಯಣಗಳು ರಚನೆಯಾಗಿವೆ.
ಕೆಎಸ್ ನವೀನ್, ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣದ ಮೂಲಕ ಸಮಾಜ ನಿರ್ಮಾಣದ ಕಲ್ಪನೆಯನ್ನು ಸಮಾಜಕ್ಕೆ ನೀಡಿದರು.
ಕಾಣುತ್ತೆ ಅಂತಂದ್ರೆ ಕೇವಲ
ವಾಲ್ಮೀಕಿ ವಿಚಾರಗಳು ಪ್ರತಿಯೊಬ್ಬರಿಗೆ ತಿಳಿಸುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು.
ತನಕ ಯಾವ್ದಾದ್ರೂ ಒಬ್ಬ ಕವಿ ಅಥವಾ ಸಾಹಿತಿಯ ಹೆಸರು ಅಜರಾಮವಾಗಿರುತ್ತೆ ಅಂತಂದ್ರೆ ಅದು ಮಹರ್ಷಿ ವಾಲ್ಮೀಕಿ ಅನ್ನುವಂಥದ್ದು ನಮ್ ದೇಶದವ್ರು ಬರ್ದಿರೋ ಅಂಥದ್ದಲ್ಲ, ಬ್ರಿಟನ್ನಿನ ಒಬ್ಬ ಸಾಹಿತಿ ಬರ್ದಿರೋ ಅಂಥದ್ದು.